ತಂದೆ ತಾಯಿಯ ಪ್ರೀತಿ ಸಿಕ್ಕಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಹದಿನಾಲ್ಕು ವರ್ಷದ ಬಾಲಕಿಯೊಬ್ಬಳು ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ಆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಲೇಖನ ಅನ್ನುವಂತಹ ಬಾಲಕಿ ಹತ್ತನೇ ತರಗತಿ ಓದ್ತಾ ಇರ್ತಾಳೆ. ನಂತರ ಆಕೆಯ ಖಿನ್ನತೆಗೊಳಗಾಗಿ ತನ್ನ ಮನೆಯಲ್ಲೇ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂತದ್ದು ಈಗಾಗಲೇ ನೀವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ. ಆ ಇದೇ ಮನೆಯಲ್ಲಿ ಏನೊಂದು ಆಕೆ ನಿನ್ನೆ ಸಂಜೆ ಆ ಸೂಸೈಡ್ ಅನ್ನು ಮಾಡ್ಕೊಂಡಿರುವಂತದ್ದು. ಈ ಹಿಂದೆ ಅಂದ್ರೆ ಅವರ ತಂದೆ ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ತಂದೆ ಮತ್ತೆ ತಾಯಿ ಇಬ್ಬರು ಕೂಡ ಬೇರೆ ಬೇರೆಯಾಗಿ ಜೀವನವನ್ನ ಮಾಡ್ತಾ ಇದ್ರು. ತಾಯಿಯ ಜೊತೆ ಮಗಳು ಇರ್ತಾ ಇದ್ಲು. ತಾಯಿ ಸ್ಕೂಲ್ಗೆ ಅಂದ್ರೆ ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಈಕೆ ಒಂಟಿಯಾಗಿರ್ತಾ ಇದ್ಲು ಮತ್ತೆ ಖಿನ್ನತೆಗೊಳಗಾಗಿದ್ಲು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ತನ್ನ ಸ್ನೇಹಿತರ ರೀತಿಯಾಗಿ ನಾನು ಇರೋದಕ್ಕೆ ಸಾಧ್ಯ ಆಗ್ತಲ್ಲ, ಯಾಕಂದ್ರೆ ಉಳಿದ ಮಕ್ಕಳು ಸಂತೋಷವಾಗಿ ಇರ್ತಾ ಇದ್ರು ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇರ್ತಾ ಇರ್ಲಿಲ್ಲ. ತಾನು ಅವರ ಅವರಂತೆ ಅವರ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತನ್ನ ತಂದೆ ತಾಯಿ ಕೂಡ ಜೊತೆಲಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಸಾಕಷ್ಟು ದಿನಗಳಿಂದ ಮನನೊಂದಿದ್ಲು ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಇಲ್ಲಿ ಯಾರು ಮಕ್ಕಳನ್ನು ಸಾಕ್ಬೇಕು ಅನ್ನುವಂತಹ ವಿಚಾರವಾಗಿಯೂ ಕೂಡ ಸಾಕಷ್ಟು ಗಂಡ ಹೆಂಡತಿಯ ನಡುವೆ ಗೊಂದಲ ಇದ್ದಂತಹ ಒಂದು ಕಾರಣದಿಂದಾಗಿ ಮಗಳ ಮುಂದೆಯೇ ಅವರು ತಮ್ಮ ಒಂದು ಏನು ಜಗಳ ಆಡುವಂತಹ ವಿಚಾರ ಆಗಿರಬಹುದು, ಮತ್ತೆ ಬೇರೆ ಬೇರೆ ಆಗುವಂತಹ ವಿಚಾರಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಸಹಜವಾಗಿಯೇ ಮಕ್ಕಳಿಗೆ ಅವರ ಮುಂದೆ ಅಂದ್ರೆ ತಂದೆ ತಾಯಿ ಬೇರೆ ಆಗ್ತಾರೆ ಅನ್ನುವಂತಹ ಒಂದು ಸುದ್ದಿ ಕೇಳಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ. ಯಾಕಂದ್ರೆ ಈಗಿನ ಜನರೇಷನ್ ಏನಿದೆ ಇದೇ ಈ ರೀತಿಯಾದಂತಹ ಒಂದು ವಿಚಾರಗಳು ವಿಚಾರಗಳನ್ನೇ ದೊಡ್ಡದಾಗಿ ಅಂದ್ರೆ ತನಗೆ ಬಂದಂತಹ ಸಮಸ್ಯೆ ಅನ್ನುವಂತಹ ರೀತಿಯಲ್ಲಿ ಅಂದುಕೊಳ್ಳುವ ಬಿಡುವಷ್ಟು ವೀಕ್ನೆಸ್ ಇರುವಂತದ್ದು. ಹೀಗಾಗಿ ಈ ಯುವ ಈ ಬಾಲಕಿ ಕೂಡ ಅದೇ ರೀತಿಯಾದಂತಹ ಒಂದು ಮೈಂಡ್ ಸೆಟ್ ಅನ್ನು ಹೊಂದಿ ಇನ್ಸೆಕ್ಯೂರ್ ಫೀಲ್ ಆಗಿ ಆಕೆ ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಈಗ ಸದ್ಯ ನನ್ನ ಸಾವಿಗೆ ನಾನೇ ಕಾರಣ ಅನ್ನುವಂತಹ ರೀತಿಯಲ್ಲಿ ಈಗಾಗಲೇ ಪತ್ರವನ್ನು ಕೂಡ ಬರೆದು ಈ ರೀತಿ ಸೂಸೈಡ್ ಅನ್ನ ಮಾಡ್ಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಈಗ ಎಕ್ಸಾಕ್ಟ್ ಆಗಿ ಆ ಡೆತ್ ನೋಟ್ಗಳನ್ನು ತೆಗೆದುಕೊಂಡು ಅವರ ಆಕೆಯ ತಂದೆ ತಾಯಿ ಏನಿದ್ದಾರೆ ಆಕೆಯ ತಂದೆ ತಾಯಿಯ ಜೊತೆ ಮಾತುಕತೆಗಳನ್ನ ನಡೆಸಿ ನಂತರ ಎಕ್ಸಾಕ್ಟ್ ಆಗಿ ಇದೇ ಕಾರಣನ ಅಂದ್ರೆ ನೀವಿಬ್ಬರು ವಿಚಾರ ನಿಮ್ಮಿಬ್ಬರ ವಿಚಾರವಾಗಿಯೇ ಆಕೆ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾಳ ಅಥವಾ ಬೇರೆ ಏನಾದ್ರೂ ವಿಚಾರಗಳು ಇತ್ತ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅವರಿಂದ ಹೇಳಿಕೆಗಳನ್ನ ಪಡೆದುಕೊಳ್ಳುವಂತಹ ಮುಖಾಂತರ ಈ ಒಂದು ತನಿಖೆಯನ್ನ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಹತ್ತನೇ ತರಗತಿಯ ಈ ವಿದ್ಯಾರ್ಥಿನಿ ಈಗ ಸಾವನ್ನಪ್ಪಿರುವಂತದ್ದು. ಆಕೆಯ ಶವ ಕಿಮ್ಸ್ ಆಸ್ಪತ್ರೆಯಲ್ಲಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಈ ಶವವನ್ನ ಅವರಿಗೆ ರವಾನೆ ಮಾಡಲಾಗುತ್ತೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಅಭಿಷೇಕ್ ಜೈಶಂಕರ್, republic kannada.
ತಂದೆ ತಾಯಿಯ ಪ್ರೀತಿ ಸಿಕ್ಕಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಹದಿನಾಲ್ಕು ವರ್ಷದ ಬಾಲಕಿಯೊಬ್ಬಳು ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಲೇಖನ ಅನ್ನುವಂತಹ ಬಾಲಕಿ ಹತ್ತನೇ ತರಗತಿ ಓದ್ತಾ ಇರ್ತಾಳೆ. ನಂತರ ಆಕೆಯ ಖಿನ್ನತೆಗೊಳಗಾಗಿ ತನ್ನ ಮನೆಯಲ್ಲೇ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂತದ್ದು ಈಗಾಗಲೇ ನೀವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ. ಆ ಇದೇ ಮನೆಯಲ್ಲಿ ಏನೊಂದು ಆಕೆ ನಿನ್ನೆ ಸಂಜೆ ಆ ಸೂಸೈಡ್ ಅನ್ನು ಮಾಡ್ಕೊಂಡಿರುವಂತದ್ದು. ಈ ಹಿಂದೆ ಅಂದ್ರೆ ಅವರ ತಂದೆ ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ತಂದೆ ಮತ್ತೆ ತಾಯಿ ಇಬ್ಬರು ಕೂಡ ಬೇರೆ ಬೇರೆಯಾಗಿ ಜೀವನವನ್ನ ಮಾಡ್ತಾ ಇದ್ರು. ತಾಯಿಯ ಜೊತೆ ಮಗಳು ಇರ್ತಾ ಇದ್ಲು. ತಾಯಿ ಸ್ಕೂಲ್ಗೆ ಅಂದ್ರೆ ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಈಕೆ ಒಂಟಿಯಾಗಿರ್ತಾ ಇದ್ಲು ಮತ್ತೆ ಖಿನ್ನತೆಗೊಳಗಾಗಿದ್ಲು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ತನ್ನ ಸ್ನೇಹಿತರ ರೀತಿಯಾಗಿ ನಾನು ಇರೋದಕ್ಕೆ ಸಾಧ್ಯ ಆಗ್ತಲ್ಲ, ಯಾಕಂದ್ರೆ ಉಳಿದ ಮಕ್ಕಳು ಸಂತೋಷವಾಗಿ ಇರ್ತಾ ಇದ್ರು ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇರ್ತಾ ಇರ್ಲಿಲ್ಲ. ತಾನು ಅವರ ಅವರಂತೆ ಅವರ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತನ್ನ ತಂದೆ ತಾಯಿ ಕೂಡ ಜೊತೆಲಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಸಾಕಷ್ಟು ದಿನಗಳಿಂದ ಮನನೊಂದಿದ್ಲು ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಇಲ್ಲಿ ಯಾರು ಮಕ್ಕಳನ್ನು ಸಾಕ್ಬೇಕು ಅನ್ನುವಂತಹ ವಿಚಾರವಾಗಿಯೂ ಕೂಡ ಸಾಕಷ್ಟು ಗಂಡ ಹೆಂಡತಿಯ ನಡುವೆ ಗೊಂದಲ ಇದ್ದಂತಹ ಒಂದು ಕಾರಣದಿಂದಾಗಿ ಮಗಳ ಮುಂದೆಯೇ ಅವರು ತಮ್ಮ ಒಂದು ಏನು ಜಗಳ ಆಡುವಂತಹ ವಿಚಾರ ಆಗಿರಬಹುದು, ಮತ್ತೆ ಬೇರೆ ಬೇರೆ ಆಗುವಂತಹ ವಿಚಾರಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಸಹಜವಾಗಿಯೇ ಮಕ್ಕಳಿಗೆ ಅವರ ಮುಂದೆ ಅಂದ್ರೆ ತಂದೆ ತಾಯಿ ಬೇರೆ ಆಗ್ತಾರೆ ಅನ್ನುವಂತಹ ಒಂದು ಸುದ್ದಿ ಕೇಳಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ. ಯಾಕಂದ್ರೆ ಈಗಿನ ಜನರೇಷನ್ ಏನಿದೆ ಇದೇ ಈ ರೀತಿಯಾದಂತಹ ಒಂದು ವಿಚಾರಗಳು ವಿಚಾರಗಳನ್ನೇ ದೊಡ್ಡದಾಗಿ ಅಂದ್ರೆ ತನಗೆ ಬಂದಂತಹ ಸಮಸ್ಯೆ ಅನ್ನುವಂತಹ ರೀತಿಯಲ್ಲಿ ಅಂದುಕೊಳ್ಳುವ ಬಿಡುವಷ್ಟು ವೀಕ್ನೆಸ್ ಇರುವಂತದ್ದು. ಹೀಗಾಗಿ ಈ ಯುವ ಈ ಬಾಲಕಿ ಕೂಡ ಅದೇ ರೀತಿಯಾದಂತಹ ಒಂದು ಮೈಂಡ್ ಸೆಟ್ ಅನ್ನು ಹೊಂದಿ ಇನ್ಸೆಕ್ಯೂರ್ ಫೀಲ್ ಆಗಿ ಆಕೆ ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಈಗ ಸದ್ಯ ನನ್ನ ಸಾವಿಗೆ ನಾನೇ ಕಾರಣ ಅನ್ನುವಂತಹ ರೀತಿಯಲ್ಲಿ ಈಗಾಗಲೇ ಪತ್ರವನ್ನು ಕೂಡ ಬರೆದು ಈ ರೀತಿ ಸೂಸೈಡ್ ಅನ್ನ ಮಾಡ್ಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಈಗ ಎಕ್ಸಾಕ್ಟ್ ಆಗಿ ಆ ಡೆತ್ ನೋಟ್ಗಳನ್ನು ತೆಗೆದುಕೊಂಡು ಅವರ ಆಕೆಯ ತಂದೆ ತಾಯಿ ಏನಿದ್ದಾರೆ ಆಕೆಯ ತಂದೆ ತಾಯಿಯ ಜೊತೆ ಮಾತುಕತೆಗಳನ್ನ ನಡೆಸಿ ನಂತರ ಎಕ್ಸಾಕ್ಟ್ ಆಗಿ ಇದೇ ಕಾರಣನ ಅಂದ್ರೆ ನೀವಿಬ್ಬರು ವಿಚಾರ ನಿಮ್ಮಿಬ್ಬರ ವಿಚಾರವಾಗಿಯೇ ಆಕೆ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾಳ ಅಥವಾ ಬೇರೆ ಏನಾದ್ರೂ ವಿಚಾರಗಳು ಇತ್ತ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅವರಿಂದ ಹೇಳಿಕೆಗಳನ್ನ ಪಡೆದುಕೊಳ್ಳುವಂತಹ ಮುಖಾಂತರ ಈ ಒಂದು ತನಿಖೆಯನ್ನ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಹತ್ತನೇ ತರಗತಿಯ ಈ ವಿದ್ಯಾರ್ಥಿನಿ ಈಗ ಸಾವನ್ನಪ್ಪಿರುವಂತದ್ದು. ಆಕೆಯ ಶವ ಕಿಮ್ಸ್ ಆಸ್ಪತ್ರೆಯಲ್ಲಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಈ ಶವವನ್ನ ಅವರಿಗೆ ರವಾನೆ ಮಾಡಲಾಗುತ್ತೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಅಭಿಷೇಕ್ ಜೈಶಂಕರ್, republic kannada.
ತಂದೆ ತಾಯಿಯ ಪ್ರೀತಿ ಸಿಕ್ಕಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಹದಿನಾಲ್ಕು ವರ್ಷದ ಬಾಲಕಿಯೊಬ್ಬಳು ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ಆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಲೇಖನ ಅನ್ನುವಂತಹ ಬಾಲಕಿ ಹತ್ತನೇ ತರಗತಿ ಓದ್ತಾ ಇರ್ತಾಳೆ. ನಂತರ ಆಕೆಯ ಖಿನ್ನತೆಗೊಳಗಾಗಿ ತನ್ನ ಮನೆಯಲ್ಲೇ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂತದ್ದು ಈಗಾಗಲೇ ನೀವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ. ಆ ಇದೇ ಮನೆಯಲ್ಲಿ ಏನೊಂದು ಆಕೆ ನಿನ್ನೆ ಸಂಜೆ ಆ ಸೂಸೈಡ್ ಅನ್ನು ಮಾಡ್ಕೊಂಡಿರುವಂತದ್ದು. ಈ ಹಿಂದೆ ಅಂದ್ರೆ ಅವರ ತಂದೆ ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ತಂದೆ ಮತ್ತೆ ತಾಯಿ ಇಬ್ಬರು ಕೂಡ ಬೇರೆ ಬೇರೆಯಾಗಿ ಜೀವನವನ್ನ ಮಾಡ್ತಾ ಇದ್ರು. ತಾಯಿಯ ಜೊತೆ ಮಗಳು ಇರ್ತಾ ಇದ್ಲು. ತಾಯಿ ಸ್ಕೂಲ್ಗೆ ಅಂದ್ರೆ ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಈಕೆ ಒಂಟಿಯಾಗಿರ್ತಾ ಇದ್ಲು ಮತ್ತೆ ಖಿನ್ನತೆಗೊಳಗಾಗಿದ್ಲು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ತನ್ನ ಸ್ನೇಹಿತರ ರೀತಿಯಾಗಿ ನಾನು ಇರೋದಕ್ಕೆ ಸಾಧ್ಯ ಆಗ್ತಲ್ಲ, ಯಾಕಂದ್ರೆ ಉಳಿದ ಮಕ್ಕಳು ಸಂತೋಷವಾಗಿ ಇರ್ತಾ ಇದ್ರು ಮತ್ತು ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇರ್ತಾ ಇರ್ಲಿಲ್ಲ. ತಾನು ಅವರ ಅವರಂತೆ ಅವರ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತನ್ನ ತಂದೆ ತಾಯಿ ಕೂಡ ಜೊತೆಲಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಸಾಕಷ್ಟು ದಿನಗಳಿಂದ ಮನನೊಂದಿದ್ಲು ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಇಲ್ಲಿ ಯಾರು ಮಕ್ಕಳನ್ನು ಸಾಕ್ಬೇಕು ಅನ್ನುವಂತಹ ವಿಚಾರವಾಗಿಯೂ ಕೂಡ ಸಾಕಷ್ಟು ಗಂಡ ಹೆಂಡತಿಯ ನಡುವೆ ಗೊಂದಲ ಇದ್ದಂತಹ ಒಂದು ಕಾರಣದಿಂದಾಗಿ ಮಗಳ ಮುಂದೆಯೇ ಅವರು ತಮ್ಮ ಒಂದು ಏನು ಜಗಳ ಆಡುವಂತಹ ವಿಚಾರ ಆಗಿರಬಹುದು, ಮತ್ತೆ ಬೇರೆ ಬೇರೆ ಆಗುವಂತಹ ವಿಚಾರಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಸಹಜವಾಗಿಯೇ ಮಕ್ಕಳಿಗೆ ಅವರ ಮುಂದೆ ಅಂದ್ರೆ ತಂದೆ ತಾಯಿ ಬೇರೆ ಆಗ್ತಾರೆ ಅನ್ನುವಂತಹ ಒಂದು ಸುದ್ದಿ ಕೇಳಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ. ಯಾಕಂದ್ರೆ ಈಗಿನ ಜನರೇಷನ್ ಏನಿದೆ ಇದೇ ಈ ರೀತಿಯಾದಂತಹ ಒಂದು ವಿಚಾರಗಳು ವಿಚಾರಗಳನ್ನೇ ದೊಡ್ಡದಾಗಿ ಅಂದ್ರೆ ತನಗೆ ಬಂದಂತಹ ಸಮಸ್ಯೆ ಅನ್ನುವಂತಹ ರೀತಿಯಲ್ಲಿ ಅಂದುಕೊಳ್ಳುವ ಬಿಡುವಷ್ಟು ವೀಕ್ನೆಸ್ ಇರುವಂತದ್ದು. ಹೀಗಾಗಿ ಈ ಯುವ ಈ ಬಾಲಕಿ ಕೂಡ ಅದೇ ರೀತಿಯಾದಂತಹ ಒಂದು ಮೈಂಡ್ ಸೆಟ್ ಅನ್ನು ಹೊಂದಿ ಇನ್ಸೆಕ್ಯೂರ್ ಫೀಲ್ ಆಗಿ ಆಕೆ ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಈಗ ಸದ್ಯ ನನ್ನ ಸಾವಿಗೆ ನಾನೇ ಕಾರಣ ಅನ್ನುವಂತಹ ರೀತಿಯಲ್ಲಿ ಈಗಾಗಲೇ ಪತ್ರವನ್ನು ಕೂಡ ಬರೆದು ಈ ರೀತಿ ಸೂಸೈಡ್ ಅನ್ನ ಮಾಡ್ಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಈಗ ಎಕ್ಸಾಕ್ಟ್ ಆಗಿ ಆ ಡೆತ್ ನೋಟ್ಗಳನ್ನು ತೆಗೆದುಕೊಂಡು ಅವರ ಆಕೆಯ ತಂದೆ ತಾಯಿ ಏನಿದ್ದಾರೆ ಆಕೆಯ ತಂದೆ ತಾಯಿಯ ಜೊತೆ ಮಾತುಕತೆಗಳನ್ನ ನಡೆಸಿ ನಂತರ ಎಕ್ಸಾಕ್ಟ್ ಆಗಿ ಇದೇ ಕಾರಣನ ಅಂದ್ರೆ ನೀವಿಬ್ಬರು ವಿಚಾರ ನಿಮ್ಮಿಬ್ಬರ ವಿಚಾರವಾಗಿಯೇ ಆಕೆ ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾಳ ಅಥವಾ ಬೇರೆ ಏನಾದ್ರೂ ವಿಚಾರಗಳು ಇತ್ತ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅವರಿಂದ ಹೇಳಿಕೆಗಳನ್ನ ಪಡೆದುಕೊಳ್ಳುವಂತಹ ಮುಖಾಂತರ ಈ ಒಂದು ತನಿಖೆಯನ್ನ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ಹತ್ತನೇ ತರಗತಿಯ ಈ ವಿದ್ಯಾರ್ಥಿನಿ ಈಗ ಸಾವನ್ನಪ್ಪಿರುವಂತದ್ದು. ಆಕೆಯ ಶವ ಕಿಮ್ಸ್ ಆಸ್ಪತ್ರೆಯಲ್ಲಿದೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಈ ಶವವನ್ನ ಅವರಿಗೆ ರವಾನೆ ಮಾಡಲಾಗುತ್ತೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಅಭಿಷೇಕ್ ಜೈಶಂಕರ್, republic kannada.